ವೀಕ್ಷ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಎಲ್ಲ ತಂದಿಗೆ ಎಸ್ಪೆಷಲಿ ನನ್ನ ಕೆ ಐ ಪಿ ಎಲ್ರಿಗೂ ನಮಸ್ಕಾರ ಸೊ ನೀವೆಲ್ರಿಗೂ ಗೊತ್ತಿರೋ ಮಾಹಿತಿಗಳು ಇದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತದೆ ಇದು ಈ ಚಿತ್ರಕ್ಕೆ ಸಾಕಷ್ಟು ಜನ ಟೈಮ್ನ ಡೇಡಿಕೇಟ್ ಮಾಡಿದ್ದಾರೆ ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಯಾಕೆಂದ್ರೆ ಒಬ್ರು ಟೆಕ್ನಿಷಿಯನ್ಸ್ ಯೂಶಲಿ ಹಂಡ್ರೆಡ್ ಇಯರ್ಸ್ ವರ್ಕ್ ಮಾಡ್ತಾರೆ ಬಟ್ ನಮ್ಮ ಸ್ಕ್ರೀನ್ಸ್ ಆಡ್ಕೊಂಡು ಮಾಡ್ತೀವಿ ಅಂತಾರಲ್ಲ ಸೊ ಆ ಥರ ನಮ್ಮ ಮುರಳಿ ಮಾಸ್ಟರ್ ಸಾಂಗ್ ಹದಿನಾರು ದಿವಸ ಶೂಟ್ ಮಾಡ್ತೀವಿ ಇಂಟ್ರೊಡಾಕ್ಷನಲ್ ಸಾಂಗ್ ಆ್ಯಂಡ್ ನಮ್ಮ ಮೋಹನ್ ಸರ್ ಪ್ರತಿ ಒಂದು ಸೆಟ್ ಮಿನಿಯೇಚರ್ ಅಲ್ಲಿ ಕ್ರಿಯೇಟ್ ಮಾಡಿ ಮಿನಿಯೇಚರ್ಸ್ ಎಂಟ್ರಿ

ಚಿಕ್ಕ ಆಫ್ ಕಾಸ್ಟ್ ವೆರಿ ಫ್ರೆಂಡ್ಲಿ ಆ್ಯಂಡ್ ತುಂಬಾ ಖುಷಿ ಆಗುತ್ತೆ ವರ್ಕ್ ಮಾಡೋದಕ್ಕೆ ಆ್ಯಂಡ್ ಹೀರೋಯಿನ್ ಮೇಡಮ್ ಜೀವನ ಇದೆ ಸಾಂಗ್ ಇವೆಲ್ಲರೂ ನೋಡಿದ್ರೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ ಮಾರಾಟೀನ್ ಅಂದಿದ ತಕ್ಷಣ ಬರೀ ಆ್ಯಕ್ಷನ್ ಅಲ್ಲ ಒಂದು ಲವ್ ಅಲ್ಲೂ ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಅದು ಲವ್ ಸ್ಟೋರಿ ಇದೆ ಮಾರ್ಟಿ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಬರುತ್ತೆ ಲವ್ ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ ಜೀವನ ಇದೆ ಅದು ಆ್ಯಂಡ್ ಮೇಳೊ ಬಗ್ಗೆ ಹೇಳಬೇಕು ಅಂದರೆ ಅವರಿಗೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀನಿ ಅಂದರೆ ಪ್ರಾಪ್ ತಗೊಳ್ತಾ ಇರಲಿಲ್ಲ ಎಷ್ಟೇ ಕಷ್ಟ ಅಷ್ಟಾದ್ರೂ ಕಲ್ತ್ಕೊಂಡು ಡೈಲಾಗ್ಸ್ ಹೇಳೋರು ಸೊ ರಿಯಲಿ ಥ್ಯಾಂಕ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯೋರ್ ಎಫ್ರೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಕಣ್ಣು ಅಂದರೆ ಸದ್ಯಕ್ಕೆ ಸರ್ ಸಿನಿಮಾನ ಫಸ್ಟ್ ನೋಡಿರದೆ ಅವರು ಸತ್ಯನಗಡೆ ಸರ್ ಅವರು ಎಂಥ ಪವರ್ಫುಲ್ ಟೆಕ್ನಿಷಿಯನ್ ಅಂತ ಏನು ಬರ್ಬೇಕು ಗೊತ್ತಾಗುತ್ತೆ ಅವ್ರು ಮಾಡಿದ ಸಿನಿಮಾಗಳು ಅವ್ರ ಪ್ರೆಸೆಂಟೇಷನು ಎಲ್ಲ ಎಕ್ಸ್ಟ್ರಾಡಿಲ್ಲ ಎಸ್ಪೆಷಲಿ ನನಗೆ ಅವರು ನನ್ನ ಬೆಸ್ಟ್ ಈ ರೋಪಿನ ಕೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಅವ್ರ ಲೈಟಿಂಗು ಆ್ಯಂಡ್ ಆಲ್ಸೋ ಅವ್ರಿರೋ ಶಾರ್ಟ್ಸೇ ಸೂಪರ್ ಎಸ್ಪೆಷಲಿ ಅವರು ಚೂರು ಫೋಕಸ್ ಹೋದಾಗಲ್ಲ ಫೋಕಸ್ ಬರೋ ಬೇರೆ ಇದ್ದರೂ ಬಟ್ ಒಂಚೂರು ಫೋಕಸ್ ಆಗಲ್ಲ ಮತ್ತೆ ಕತೆ ಬೇಕೋ ಅಷ್ಟು ಮಾತ್ರ ಶೂಟ್ ಮಾಡ್ತಾರೆ ಆ್ಯಂಡ್ ಬರೀ ಯೋ ಪಿ ಅಂದರೆ ಡಿಸ್ಕಸ್ ಈ ಕತೆ ಓಕೆನಾ ಹಿಂಗೆ ಮಾಡೋಣ ಹಿಂಗೆ ಅಂತ ಅದು ಇನ್ವಾಲ್ವ್ಮೆಂಟ್ ಇದೆ ಸೊ ಸತ್ಯ ಹೆಗಡೆ ಸರ್ ಇಸ್ ಆಲ್ಸೋ ಒನ್ ಟ್ರಿಲ್ಲರ್ ಫಾರ್ ದಿಸ್ ಮೂವಿ ಆ್ಯಂಡ್ ಇಮ್ರಾನ್ ಮಾರ್ಷಲ್ ಇಮ್ರಾನ್ ನಾಶವ್ರಿಗೆ ನಾನು ಅವರು ಹೇಳ್ತಾ ಇರ್ತೇನೆ ಮಾಶಲ್ ನೀವೇನಾದ್ರೂ ಸಾಂಗಲ್ಲಿ ಡಾನ್ಸ್ ಆಡಿಸಿದ್ರೆ ಫಸ್ಟೆ ನಾವು ಪ್ರಾಕ್ಟೀಸ್ ಕೊಡಬೇಕು ಅಂತ ನಾನು ನಂಬಿ ಬಾ ಅಂತ ಹೇಳೋದು ಸೊ ಎರಡು ಸಾವಿರ ಸಾವಿರ ಕೊರಿಯೋಗ್ರಾಫ್ ಮಾಡಿದ್ದಾರೆ ಒಂದು ಸಾಂಗ್ ಯಾವಾಗ ರಿಲೀಸ್ ಅಂತ ನೆಕ್ಸ್ಟ್ ಹೇಳ್ತೀನಿ ಆ್ಯಂಡ್ ನಮ್ಮ ಹಳೆಯ ನಾಟಕ ಬಗ್ಗೆ ಹೇಳಲೇಬೇಕು ಸರ್ ನೀವೆಲ್ಲ ಅಂದ್ಕೊಂಡಿದ್ರಹ ಈ ಸಿನಿಮಾ ಎಷ್ಟು ಖರ್ಚಾಗಿದೆ ಅಂತ ಅದಕ್ಕೂ ನೀರು ಒಂದು ಸ್ವಲ್ಪ ಎಕ್ಸ್ಟ್ರಾ ಖರ್ಚಾಗಿದೆ ಆ್ಯಕ್ಚುಲಿ ಯೂಶ್ವಲಿ ಒಬ್ಬ ಒಬ್ಬ ಹೀರೋ ಮಾರ್ಕೆಟು ಒನ್ ಟೆನ್ ರುಪೀಸ್ ಅಂತ ಸರಿ ಎಕ್ಸಾಂಪಲ್ ಒಂದು ಹತ್ತು ರೂಪಾಯಿ ಇದೆ ಅಂತ ಅಂದ್ಕೊಂಡ್ರೆ ನೈನ್ ರುಪೀಸ್ ನೈನ್ ಆ್ಯಂಡ್ ಹಾಫ್ ರುಪೀಸ್ವರೆಗೂ ಇನ್ವೆಸ್ಟ್ ಮಾಡೋರು ಡೆಫಿನೆಟ್ಲಿ ಇದು ಇರ್ತಾರೆ ಬಟ್ ಅದಕ್ಕೂ ಮೀರಿ ಏನು ಮಾಡಿರಿ ಪ್ಯಾಷನಾಗಿ ಮಾಡಿರಿ ನಾನು ನನ್ನ ದುಡ್ಡನ್ನ ಜನ್ರೇಟ್ ಮಾಡ್ಕೊತಿದ್ದೆ ಅನ್ನೋ ಪ್ರೊಡ್ಯೂಸರು ದೇವ ಸರ್ ಈ ಥರ ಸಿನಿಮಾ ನಾವು ಮಾಡಿದ್ವಿ ಅಲ್ಲ ಬಟ್ ಈ ಥರ ಪ್ರೊಡ್ಯೂಸರ್ಸು ಇಂಡಸ್ಟ್ರಿಗೆ ನಿಜವಾಗೂ ನೆಸೆಸರಿ ಇದೆ ಅವ್ರ ಅವರು ಬ್ಯಾನಿಂದ ಇನ್ನೂ ಸಾಕಷ್ಟು ಸಿನಿಮಾ ಬರಲಿ ಆ್ಯಂಡ್ ಎಲ್ಲರೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ನಾಲ್ಕನೇ ತಾರೀಕು ಹೈದರಾಬಾದಲ್ಲಿ ಎಕ್ಸ್ಟಾಪ್ಷನ್ ಸಾಂಗ್ ರಿಲೀಸ್ ಆಗ್ತದೆ ಅದಾದಮೇಲೆ ಐದನೇ ತಾರೀಕು ನನ್ನ ಪ್ರತಿ ಸಿನಿಮಾನು ಉತ್ತರ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಎಲ್ಲ ಪ್ರೆಸ್ ಮೀಡಿಯಲ್ಲೂ ಸೆವೆಂಟಿ ಫೈವ್ ಡೇಸ್ ಆದಮೇಲೆ ಒಂದು ಫಿಫ್ಟಿ ಸೆವೆಂಟಿ ಫೈವ್ ಡೇಸಲ್ಲಿ ಆದಮೇಲೆ ಇಲ್ಲಿ ಇಲ್ಲೆಲ್ಲ ಕಡೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಯ್ಯೋ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಂತಾರೆ ಥಿಯೇಟ್ರ್ ಅಂತ ಇಮಿಡಿಯೇಟ್ ಉತ್ತರ ಕರ್ನಾಟಕ ಫೋನ್ ಇಟ್ ಮಾಡೋ ಥಿಯೇಟರ್ ಬೂಸ್ಟ್ ಫುಲ್ ಹೌಸ್ಫುಲ್ ಇದೆ ಸರ್ ಅಂತೇಳಿ ಸೊ ಉತ್ತರ ಕರ್ನಾಟಕ ಮಂದಿ ನಮ್ಗೆ ಯಾವಾಗಲೂ ಆಗ್ಬೋದಿದ್ರೆ ಆದರೆ ನಮ್ಮ ನನ್ನ ಜೊತೆ ನಿಂತಿದ್ದಾರೆ ಅಂತ ಹೇಳೋದು ಇಷ್ಟಪಡ್ತೀನಿ ಸೊ ಹುಬ್ಳಿಗೆ ಉತ್ತರ ಕಡೆ ಮಾಡೋಕ್ಕಾಗಿ ನಾವು ಟ್ರಾವೆಲ್ ಮಾಡಬೇಕು ಅಂತ ಒಂದು ಪ್ಲ್ಯಾನು ಬಟ್ ಇವೆಂಟು ಅಷ್ಟೇ ಅಂದರೆ ಮಾಡಬೇಕು ಅಂತ ಬಟ್ ಮಳೆ ಇದೆ ಸೊ ಹುಬ್ಳಿ ಸೆಂಟಿಮೆಂಟ್ ಹೋಗಿ ಹೋಗ್ತೀವಿ ಸೊ ಹುಬ್ಬಳ್ಳಿ ಮುಗಿಸ್ಕೊಂಡು ಆರನೇ ತಾರೀಕು ದಾವಣಗೆರೆಯಲ್ಲಿ ಪ್ರೀರಿಲೀಸ್ ಈವೆಂಟ್ ಮಾಡ್ತಾ ಇದ್ವಿ ಶಾವಣಿ ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಸೊ ಆರನೇ ತಾರೀಕು ಅದನ್ನು ಹೋಗಿಸ್ಕೊಂಡು ಎಂಟನೇ ತಾರೀಕು ಮುಂಬೈಗೆ ಹೋಗಿ ಇನ್ನೊಂದು ಸಾಂಗ್ ಕ್ರಿಯೇಟ್ ಮಾಡ್ತಾ ಇದ್ವಿ ಆರನೇ ತಾರೀಕು ಒಂದು ರೆಕಾರ್ಡ್ ಹಾಕುವಂತ ಒಂದು ಸಾಂಗ್ ಕ್ರಿಯೇಡ್ ಮಾಡ್ತಾ ಇದ್ವಿ ದಟ್ ವಿಲ್ ಗಿ ಸರ್ಪ್ರೈಸ್ ಇದು ಲ್ಯಾನ್ ಪ್ರಕಾರ ಹಿಂಗೆ ಅಂದ್ಕೊಂಡಿದ್ದೀವಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಸೊ ಮೂರು ವರ್ಷ ಆಯಿತು ಸಿನಿಮಾ ಥಿಯೇಟ್ರಿಗೆ ಬಂದು ಮೂರು ವರ್ಷ ಆದ್ತಾಯಿದ್ದೀನಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರ ಗೌರ್ಮೆಂಟ್ ಹಾಲಿಡಲ್ಲಿ ಎಲ್ಲರೂ ದಯವಿಟ್ಟು ಕುಟುಂಬ ಸಮೇತ ಹೋಗಿ ಈ ಚಿತ್ರ ನೋಡಿ ಆಶೀರ್ವಾದ ಮಾಡ್ತೀರ ಅಂತ ನಾನು ನೋಡಿದ್ದೀನಿ ಆ್ಯಂಡ್ ಆಲ್ಸೋ ಸ್ಟೋರಿ ಸ್ಕ್ರೀನ್ಪ್ಲೇ ನಮ್ಮ ಕಲೆಕ್ಷನ್ಗೆ ಅರ್ಶೋ ಸರ್ಚವರು ಸ್ಕ್ರೀನ್ಪ್ಲೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸೊ ಎಲ್ಲರೂ